ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೆ. ಇವತ್ತೊಂದು ಪಾಲಕ್ ಸೊಪ್ಪಿನ ಸಾಂಬಾರು ಮಾಡೋದು ತೋರ್ಸಾತೇನೆ ರೀ. ಈಸಿಯಾಗಿ ಭಾರಿ ಬೆಸ್ಟಾಗಿರ್ತೈತೆ ರೀ. ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ತೀನಿ ಬಿಡ್ರಿ. ಎಲ್ಲದಕ್ಕೂ ಇದಕ್ಕೆ ಅನ್ನ, ಇಡ್ಲಿ ಎಲ್ಲದ ಜೋಡಿ ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತೆ ರೀ. ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ. ಇಲ್ಲೊಂದು ಕುಕ್ಕರ್ ತೊಗೊಂಡೇನಿ ರೀ. ಈ ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು ತೊಗರಿಬೇಳೆ ತೊಗೊಂಡೇನಿ ರೀ. ಒಂದು ಕಪ್ ಆಗೋಷ್ಟು ತೊಗರಿಬೇಳೆ ತೊಗೊಂಡೇನಿ ರೀ. ಒಂದು ಅರ್ಧ ಕಪ್ ಆಗೋಷ್ಟು ಹೆಸರುಬೇಳೆ ತೊಗೊಂಡೇನಿ ರೀ. ಹೆಸರುಬೇಳೆ ಎರಡು ಈಕ್ವಲ್ ಆಗಿ ತೊಗೋಬೋದು ರೀ, ತೊಗರಿಬೇಳೆ ಮತ್ತು ಹೆಸರುಬೇಳೆನೂ. ನಾನು ಅದ್ರ ಹೆಸರುಬೇಳೆನ ಅರ್ಧ ಕಪ್ ತೊಗೊಂಡೇನಿ ರೀ. ಟೇಸ್ಟು ಕೂಡ ರುಚಿಯಾಗಿರ್ತೈತೆ ರೀ ಹೆಸರುಬೇಳೆ ಹಾಕೋದ್ರಿಂದ, ಮತ್ತು ತಿಕ್ಕ ತಿಕ್ನೆಸ್ ಆಗಿ ಬರ್ತೈತೆ ರೀ ಸಾಂಬಾರು. ಅದಕ್ಕೋಸ್ಕರ ತೊಗೊಂಡೇನಿ ರೀ. ನೋಡಿರಿ, ಈ ಥರ ತೊಗೊಂಡು ಇದನ್ನ ಸ್ವಲ್ಪ ನೀರು ಹಾಕಿ ಸ್ವಚ್ಛ ತೊಳ್ಬೇಕು ತೊಳ್ಕೊತೀನಿ ರೀ. ಇದಕ್ಕೆ ಒಂದು ಎರಡು ಮೂರು ಆಗೋಷ್ಟು ಟಮಾಟೆ ಹೆಚ್ಚಿಟ್ಕೊಂಡೀನಿ ರೀ. ನೀವು ಇದ್ರೊಳಗೆ ಹುಣ್ಚಿ ಹುಳಿ ಕೂಡ ಹಾಕೋಬೋದು ರೀ, ಟೇಸ್ಟ್ ಬರುತ್ತೆ ರೀ ಪಾಲಕ್ ಸೊಪ್ಪಿನ ಸಾಂಬಾರಿಗೆ ಹುಣ್ಚಿ ಹುಳಿ ಹಾಕೋದ್ರಿಂದ. ಈ ಮಿಕ್ ಕುಕ್ಕರ್ ಒಳಗನ ಒಂದು ಬೋಟ್ ಅಷ್ಟು ನೀವು ಹಾಕೋಬೋದು ರೀ. ಅದ್ರೊಳಗನ ಟಮಾಟಿ ಹಾಕೊಂಡೀನಿ ರೀ. ಒಂದು ಕಟ್ಟಷ್ಟು ಪಾಲಕ್ ತೊಗೊಂಡೀನಿ ರೀ. ಪಾಲಕ್ ಪಾಲಕ್ ಹಾಕೊಂಡೀನಿ ರೀ. ಒಂದು ಹಿಡಿಯಷ್ಟು ಕೊತ್ತಂಬರಿ ರೀ, ಅದನ್ನು ಕೂಡ ಹೆಚ್ಚಿ ತೊಳೆದ್ಬಿಟ್ಟು ಇಟ್ಕೊಂಡೀನಿ ರೀ. ಕೊತ್ತಂಬರಿ ಕೂಡ ಹಾಕೊತೀನಿ ರೀ. ಇದಕ್ಕೆ ನೀರು ಎಷ್ಟು ಬೇಕು ನೋಡಿರಿ, ಅಷ್ಟು ನೋಡಿಕೊಂಡು ನಾವು ನೀರು ಹಾಕೋಬೇಕು ರೀ. ಇದಕ್ಕೆ ಈ ಥರ ನೀರು ಹಾಕ್ಕೊಂಡು ಭಾರಿ ಬೆಸ್ಟಾಗಿರುತ್ತೆ ರೀ ಸಾಂಬಾರು. ಅರ್ಶಿನ ಹಾಕೋತೀನಿ ರೀ ಸ್ವಲ್ಪ, ಹಸಿ ಖಾರ. ನಾ ಇದಕ್ಕೆ ಮೇನ್ ರುಚಿ ಕೊಡುವಂಥದ್ದು ಈ ಸಾಂಬಾರಿಗೆ ಕೆಂಪು ಖಾರದ ಪುಡಿ ಹಾಕಾಕತ್ತಿಲ್ಲ ರೀ, ನಾನು ಹಸಿ ಖಾರ ಹಾಕಾಕತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಚಟ್ನಿನ ಹಾಕಾಕತ್ತೀನಿ ರೀ. ಈ ಪ ಸೊಪ್ಪಿನ ಸಾರಿಗೆ ಹಸಿ ಮೆಣಸಿನ್ಕಾಯಿ ಸ ಚಟ್ನಿ ಹಾಕೋದ್ರಿಂದ ಭಾರಿ ಬೆಸ್ಟ್ ಕೊಡುತ್ತೆ ರೀ ಸಾಂಬಾರು. ಈ ಥರ ಒಂದು ಸತ ಮಾಡಿ ನೋಡಿರಿ ನೀವು. ಇದನ್ನು ಖಾರ ಹಾಕಿನಲ್ರಿ, ಸ್ವಲ್ಪ ಕಲಸ್ಬಿಟ್ಟು ಒಂದು ಕುಕ್ಕರ ಗ್ಯಾಸ್ ಮೇಲೆ ಇಟ್ಕೊಂಡು ಸಿಟಿ ಹೊಡ್ಸ್ಕೊತೀನಿ ರೀ. ಈಗ ಬ್ಯಾಳೆ ಬೆಂದೈತ್ರಿ ನೋಡಿರಿ, ಈ ಥರ ಆಗೈತ್ರಿ. ಇದನ್ನೊಂದು ಸ್ಮ್ಯಾಶರ್ ತೊಗೊಂಡು ಸಣ್ಣಗೆ ಮಗಚ್ಕೊತೀನಿ ರೀ. ಈ ಥರ ಮಗಚ್ಕೊಂಬಿಟ್ರಂದ್ರೆ ಆಯ್ತು ರೀ ಸಾಂಬಾರು. ಇದಕ್ಕೊಂದು ಸ್ವಲ್ಪ ಒಂದು ಬೋಗಣಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಜೀರಿಗೆ, ಸಾಸ್ಮೆ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ ರೀ ಒಂದು ಗಡ್ಡೆ ಆಗೋಷ್ಟು, ರುಚಿ ಕೊಡುತ್ತೆ ರೀ. ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ, ಸ್ವಲ್ಪ ಕೊತ್ತಂಬ ಕರಿಬೇವು ಹಾಕ್ಕೊಂಡೀನಿ ರೀ. ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋಂಥ ಸಾಂಬಾರದ್ದು ಇದಕ್ಕೆ ಹಾಕ್ಕೊಂಡು ಒಂದು ಕುದಿ ಬೇಯಿಸ್ಕೋಬೇಕ್ರಿ. ಯಾಕಂದ್ರೆ ಎಲ್ಲ ನಾವು ಸೊಪ್ಪು ಬ್ಯಾಳೆ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ ರೀ, ಜಾಸ್ತಿ ಬೇಯಿಸ್ಕೊಂಡ್ರೆ ಅದ್ರೊಳಗಿರುವಂಥ ಪೌಷ್ಟಿಕಾಂಶ ಜಾಸ್ತಿ ಹೋಗ್ಬಿಡುತ್ತೆ ರೀ. ಅದಕ್ಕೋಸ್ಕರ ಒಂದು ಕುದಿ ಅಷ್ಟು ಅಷ್ಟು ಕುದಿಸ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ನೋಡಿರಿ, ಈ ಥರ ಪಳ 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 ಅಂಥೇಳಿ ಕುದಿಯಾಗತೈತೆ ರೀ. ಇದನ್ನು ಒಂದಿಗೆ ಸರ್ವ್ ಮಾಡ್ಕೋತೀನಿ ರೀ. ನೋಡಿರಿ, ಬಂದೈತ್ರಿ ಸಾಂಬಾರು ಅಂಥೇಳಿ ಇದಕ್ಕೆ ಗಟ್ಟಿಯಾಗಿ ಬಂದೈತ್ರಿ. ಇದನ್ನ ಇಡ್ಲಿ ಜೋಡಿ ತಿನ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕದಾಗ ಕಟಕ್ ರೊಟ್ಟಿ ಅಂತ ಹೇಳ್ತೀವಿ. ಮಾಡ್ದಾಗ ಒಂದು ಎರಡು ರೊಟ್ಟಿ ಉಳ್ದಿರ್ತಾವೆ, ಅದಕ್ಕೆ ಮುರಿದು ಹಾಕ್ಕೊಂಡು ಈ ಸಾರು ಹಾಕ್ಕೊಂಡು ತಿಂದ್ರಂತೂ ಮಸ್ತ್ ರುಚಿ ಕೊಡ್ತೈತ್ರಿ. ನಮ್ಮ ಪಾಲಕ್ ಸೊಪ್ಪಿನ ಸಾಂಬಾರು ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮ್ಲಿಗೆ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಸಾಂಬಾರು ಹೆಂಗೆ ಬಂದೈತೆ ಅಂದು. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.